ಇಲ್ಲಿ ನಾನು ಮೇಲೆ ಬಿಡ್ತಾ ಇದ್ದೀನಿ ಹೊಲಿಗೆಗೆ. ಇದು ಮೂರುವರೆ ಇದೆ ಅಲ್ವಾ, ಅದ್ರ ಅರ್ಧ ಒಂದು ಮುಕ್ಕಾಲು ಬರುತ್ತೆ. ಸ್ನೇಹಿತರೆ ನಮಸ್ಕಾರ. ನೋಡಿ, ಈಗ ನಾನು ಇವತ್ತು ಬ್ಯಾಕು ಮತ್ತೆ ಬ್ಯಾಕು ಮತ್ತೆ ಫ್ರಂಟ್ದು ಕಟಿಂಗ್ದು ನಾನು ವಿಡಿಯೋ ಮಾಡಿ ಹಾಕಿದ್ದೆ ಅಲ್ವಾ. ನಾನು ಸ್ಲೀವ್ಸು ಮತ್ತೆ ಬೆಲ್ಟ್ದು ಮಾಡ್ತೀನಿ ಅಂತ ಹೇಳಿದ್ದೆ. ಓಕೆ, ಇವತ್ತು ಸ್ಲೀವ್ಸ್ದು ಮಾಡ್ತೀನಿ. ಇನ್ನೊಂದು ದಿನ ನಾನು ನಿಮಗೆ ಬೆಲ್ಟ್ದು ವಿಡಿಯೋ ಮಾಡಾಕ್ತೀನಿ. ಯಾಕೆಂದರೆ ಇದು ಪ್ರಿನ್ಸಸ್ ಕಟ್ blouse, ಇದ್ರ ನಾನು ಬ್ಯಾಕ್ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಸ್ಲೀವ್ಸ್ದು ಹೆಂಗೆ ಕಟ್ ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಈಗ ನೋಡ್ತಾ ಇದ್ದರೆ ದಯವಿಟ್ಟು Subscribe ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ನಾನು ಹಾಕಿದ ತಕ್ಷಣ ನೀವು ವಿಡಿಯೋ ನೋಡ್ಬೋದು. ಆಮೇಲೆ ದಯವಿಟ್ಟು ಬೇರೆಯವ್ರಿಗೂ ಶೇರ್ ಮಾಡಿ. ಬೇರೆಯವ್ರಿಗೆ ಶೇರ್ ಮಾಡೋದ್ರಿಂದ ಅವ್ರ ಬ ಅವ್ರಿಗೂ ಹೆಲ್ಪ್ ಆಗುತ್ತೆ. ಓಕೆ, ನೋಡಿ ನಾನೀಗ ಸ್ಲೀವ್ಸು ಹಿಂಗೆ ಇಟ್ಟಿದ್ದೀನಿ. ಇದು ಸ್ಲೀವ್ ಮೆಷರ್ಮೆಂಟ್ ಅಲ್ವಾ. ಸ್ಲೀವ್ ಮೆಷರ್ಮೆಂಟ್ನ ನಾನು ಹಿಂಗೆ ಇಟ್ಟಿದ್ದೀನಿ. ಇದು ಲೆಂತು. ಓಕೆ, ಲೆಂತು ನೋಡಿ ಇಲ್ಲಿ ಗಂಟ ಇದೆ. ಇದು ಉದ್ದ ಅಲ್ವಾ, ಇದು ಅಡ್ಡ. ನೋಡಿ, ಇದು ಸ್ಲೀವ್ಸ್ದು ಉದ್ದ, ಇದು ಅಡ್ಡ, ಇದು ಆರ್ಮೋಲ್ ಬರುತ್ತೆ. ಓಕೆ, ಫಸ್ಟ್ ನಾನು ಸ್ಲೀವ್ ಏನಿದೆ ಅದೇ ಲೆಂತ್ಗೆ ಇಟ್ಕೊಂಡು ಈ ರೆಡಿ ಇರೋ ಕಡೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ಓಕೆ, ನೋಡಿ ಇದು ರೆಡಿ ಇದೆ, ಇಲ್ಲಿಗೆ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಇಲ್ಲಿ ನಾನು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಬಿಟ್ಕೊಂಡಿದ್ದೀನಿ. ಪುನಃ ಇದು ನೋಡಿ, ಅವರು ಹೊಲಿಗೆ ಎಲ್ಲ ಬಿಚ್ಚಿಬಿಟ್ಟಿದ್ದಾರೆ ಫಸ್ಟೇ, ಲೂಸ್ ಬೇಕು ಅನಿಸುತ್ತೆ. ಟೀಕೆ ಸರಿಯಾ? ಇದು ಅದು ಹಿಂದಿ ವಿಡಿಯೋ ಮಾಡ್ತಿದ್ದೆ, ಅದ್ರದ್ದು ಒಂಚೂರು ಅಭ್ಯಾಸ ಬಂದ್ಬಿಟ್ಟಿದೆ. ನೋಡಿ ಇಲ್ಲಿ ಇದು ರೆಡಿ ಪೀಸ್, ರೆಡಿ ಇದು. ಓಕೆ, ಇದು ರೆಡಿ ಇದೆ. ನಾನು ಇಲ್ಲಿಗೆ ರೆಡಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಹಂಗೇನೆ ನೋಡಿ ಇಲ್ಲಿ ಇಟ್ಕೊಂಡು ನೀವು ಸುಮ್ಮನೆ ಸ್ಲೀವ್ಸ್ನ ಹಿಂಗೆ ಟೈಟ್ ಇಟ್ಕೊಂಡು ಇಲ್ಲಿ ಮಾಡಿದ್ರೆ ನೋಡಿ ಇದೊಂದು ಮಾರ್ಕ್ ಇದೆ, ಇಲ್ಲಿಗೆ ಆರ್ಮಲ್ದು ಮೆಜರ್ಮೆಂಟ್ ಇದೆ. ಆಯಿತಾ? ನೋಡಿ ಇಲ್ಲಿ ಗಂಟ ಸ್ಲೀವ್ ರೆಡಿ ಇತ್ತು, ಇಲ್ಲಿಗೆ ಮಾರ್ಕ್ ಹಾಕೊಂಡು ಹೊಲಿಗೆಗೆ ಎಷ್ಟು ಬೇಕೋ ಅಷ್ಟು ಬಿಟ್ಟಿದ್ದೀನಿ. ಓಕೆ, ಇದು ಇಲ್ಲಿದೆ ಈ ಪೊಸಿಷನು, ಅದು ಇಲ್ಲಿಗೆ ಬಂದಿತ್ತು ಲೆಂತು, ನಾನು ಇಲ್ಲಿಗೆ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಹೊಲಿಗೆಗೆ ಬೇಕಲ್ವ, ಅದಕ್ಕೆ. ಇಲ್ಲಿ ನಾನು ಏನೂ ಎಕ್ಸ್ಟ್ರಾ ಬಿಡಲ್ಲ, ಇದು ಹೊಲಿಗೆ ಹೊಲಿಗೆ ಬರೋ ಮಾರ್ಕು. ಆಯಿತಾ? ಇದೆರಡನ್ನೂ ಈಗ ನಾನು ಜಾಯಿಂಟ್ ಮಾಡ್ತೀನಿ. ಬಾಡಿ ಮೆಜರ್ಮೆಂಟ್ ಬಂದಾಗ ನಿಮಗೆ ಇದು ಎಷ್ಟು ಇಳಿಸ್ಬೇಕು, ಇದೆಷ್ಟು ತಗೊಳ್ಬೇಕು ಎಲ್ಲ ಸಪ್ರೇಟಾಗಿ ವೀಡಿಯೋ ಮಾಡಾಕ್ತೀನಿ. ಅದಕ್ಕಿಂತ ಮುಂಚೆ ನೀವು ವೀಡಿಯೋನ ಶೇರ್ ಮಾಡಬೇಕು. ಓಕೆ, ಇದು ನಾನು ಒಂದು ಅಂದಾಜಲ್ಲಿ ಹೇಳ್ತೀನಿ ನೋಡಿ ನಿಮಗೆ ಹೆಂಗೆ ಅಂತ. ನೆಕ್ಸ್ಟ್ ನಾನು ಪೂರ್ತಿ ವೀಡಿಯೋ ಇದ್ರದ್ದು ಸಪ್ರೇಟಾಗಿ ವೀಡಿಯೋ ಮಾಡಾಕ್ತೀನಿ ಬಾಡಿ ಮೆಜರ್ಮೆಂಟ್ ಬಂದಾಗ. ಓಕೆ, ಈಗ ನಿಮ್ಮ ಮೆಜರ್ಮೆಂಟ್ ಇರೋದ್ರಿಂದ ನಿಮ್ಗೆ ಈಸಿ ಆಗುತ್ತೆ. ಬಾಡಿ ಮೆಜರ್ಮೆಂಟ್ ಬಂದಾಗ ಇದೇನು ತೊಗೊಳ್ಬೇಕು ನಾನು ಹೇಳ್ತೀನಿ. ಇದು ಮೂರುವರೆ ಇದೆ ಅಲ್ವಾ, ಅದರ ಅರ್ಧ ಒಂದು ಮುಕ್ಕಾಲು ಬರುತ್ತೆ. ಒಂದು ಮುಕ್ಕಾಲು ಇಲ್ಲಿಗೆ ಬರುತ್ತೆ. ಒಂದು ಅರ್ಧ ಇಂಚು ಮುಂದಕ್ಕೆ ಹಾಕೊಳ್ಳಿ ಅಷ್ಟೇ. ಒಂದು ಮುಕ್ಕಾಲಿಂದ ಒಂದು ಅರ್ಧ ಇಂಚು ಮುಂದಕ್ಕೆ ಬಂದು ಅಲ್ಲಿಂದ ಶೇಪ್ ಕೊಟ್ಕೊಂಡ್ ಬನ್ನಿ ಡೌನ್ಗೆ.
ಆಯಿತಾ? ಈಗ ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ಏನಿದೆ ನನ್ನ ಮಾರ್ಜಿನು ಎರಡು ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಈಗ ನನಗೆ ಇದು ಕರೆಕ್ಟಾಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಬೇಕು ಅಂದರೆ ನಾನು ಬ್ಯಾಕ್ ಕಟಿಂಗ್ ಮಾಡಿಟ್ಟಿದ್ದೀನಲ್ವಾ, ಬ್ಯಾಕ್ ಆರ್ಮೋಲು ಕಟಿಂಗ್ ಮಾಡಿಟ್ಟಿದ್ದೀನಿ, ಆಯಿತಾ? ಅದನ್ನ ನಾನು ಇಟ್ಬಿಟ್ಟು ನೋಡ್ಕೊಳ್ತೀನಿ. ನೋಡಿ, ಇಲ್ಲಿ ನಾನು ಮೇಲೆ ಬಿಡ್ತಾ ಇದ್ದೀನಿ ಹೊಲಿಗೆಗೆ. ಓಕೆ, ಈ ಪೋರ್ಷನ್ ಇಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿಟ್ಟರೆ ನೋಡಿ, ಇಲ್ಲಿ ಇಷ್ಟು ಫೋಲ್ಡ್ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಾ? ಇಷ್ಟು ನಾನು ಫೋಲ್ಡ್ ಮಾಡ್ಕೊಳ್ತೀನಿ, ಹೊಲಿಗೆಗೆ ಹೋಗುತ್ತೆ. ಓಕೆ, ನೋಡಿ, ಇದು ನಾನು ಇಲ್ಲಿ ಒಂದು ಕಚ್ಚು ಹೊಡೆದಿದ್ದೀನಲ್ವಾ, ಇದು ಇಲ್ಲಿಗಿದೆ. ಈ ಎಂಡು ನೋಡಿ ಇಲ್ಲಿಗೆ ಬಂದು ಕೂರ್ಬೇಕು ಕರೆಕ್ಟಾಗಿ ಕಚ್ಚು. ನಿಮ್ಗೆ ಇಟ್ಟರೆ ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಲೈನು ಕರೆಕ್ಟಾಗಿ ಬಂದು ಕೂತಿದೆ ಅಂದರೆ ಈ ಮೆಷರ್ಮೆಂಟು ಕರೆಕ್ಟಾಗಿದೆ ಅಂತ ಅರ್ಥ. ಓಕೆ, ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟೇ ಸ್ಲೀವ್ ಸ್ಲೀವ್ ತುಂಬ ಏನು ತಲೆ ಕೆಡ್ಸ್ಕೊಂಡು ಮಾಡೋಂಥದ್ದು ಏನೂ ಇರಲ್ಲ, ಸ್ಲೀವ್ ಮೆಷರ್ಮೆಂಟ್ ಇಷ್ಟೇ. ಓಕೆ, ಇನ್ನು ನಿಮ್ಗೆ ಹೇಳ್ತೀನಿ ಇನ್ನು ಫ್ರಂಟ್ ಹೆಂಗೆ ತಗೊಳ್ಳೋದು ಅಂತ, ಫ್ರಂಟ್ ಶೇಪು. ಇಲ್ಲಿ ಗಂಟೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಿಮ್ಗೆ ಇಷ್ಟ ಆಗಿರುತ್ತೆ, ದಯವಿಟ್ಟು ಲೈಕ್ ಕೊಡಿ ಒಂದು ವಿಡಿಯೋಗೆ. ನೆಕ್ಸ್ಟು ಇದಾದಮೇಲೆ ಬರೋದು ಹೊಲಿಗೆದು ಸ್ಟಿಚಿಂಗ್ ವಿಡಿಯೋ ಬರುತ್ತೆ. ಇದಾದಮೇಲೆ ಯಾರ್ಯಾರು ಸ್ಟಿಚಿಂಗ್ ಕಲಿಬೇಕು ಅಂತಲೂ ಇದ್ದೀರೋ ಅವರು Subscribe ಮಾಡ್ಕೊಳ್ಳಿ. ಸ್ಟಿಚಿಂಗ್ ಕಂಪ್ಲೀಟ್ ಆದಮೇಲೆ ನಿಮಗೆ princess cut, boat neck, boat neck ಮೆಷರ್ಮೆಂಟದು, ಕಟೋರಿದು ಎಲ್ಲ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಬರುತ್ತೆ. ಓಕೆ, ಒಂದೊಂದಾದ್ಮೇಲೆ ಒಂದೊಂದು ಬರುತ್ತೆ. ಇದು ನೋಡಿ, ಇದೆಲ್ಲ ಕಚ್ಚಿ ಹೊಡ್ಕೊಳ್ತಾ ಇದ್ದೀನಿ, ಯಾಕೆಂದರೆ ನನಗೆ ಪುನಃ ಮಾರ್ಕಿಂಗ್ ಮಾಡೋ ಅವಶ್ಯಕತೆ ಇರಲ್ಲ ಆಗ. ಕೆಲವು ಮೇಡಮ್ಗಳು ನನಗೆ ಬಾಡಿ ಮೆಷರ್ಮೆಂಟ್ ಕಳಿಸಿದ್ದಾರೆ. ಓಕೆ, ಅದು ಕಟ್ ಮಾಡಿ ತೋರಿಸಿ ಅದ್ರದ್ದು ನನ್ನ ಮೆಷರ್ಮೆಂಟಿಗೆ ಅಂತ. ಸಾರಿ, ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಆಯಿತಾ? ಕೆಲವರು ನನಗೆ ಬಾಡಿ ಮೆಷರ್ಮೆಂಟ್ ಕಳಿಸಿದ್ದಾರೆ. ಓಕೆ, ಅದರದ್ದು ಮೆಷರ್ಮೆಂಟಲ್ಲಿ ನೀವು ಕಟ್ ಮಾಡಿ ಅಂತ ಅಂದ್ಬಿಟ್ಟು ಅದೆಲ್ಲ ಮಾಡ್ತೀನಿ. ಯಾಕೆಂದರೆ ಮೇಡಮ್, ಒಂದು ಮೆಷರ್ಮೆಂಟನ್ನು ನಾನು ಕಟ್ ಮಾಡ್ತಾಯಿದ್ರೆ ಎಲ್ರಿಗೂ ಅರ್ಥ ಆಗಲ್ಲ ಅಲ್ವಾ? ಅದರಿಂದ ಫಸ್ಟು ಈ ವಿಡಿಯೋಗಳು ಏನಿದೆ ನಿಮಗೆ ಪರ್ಫೆಕ್ಟಾಗಿ ತಿಳಿಸ್ಕೊಡ್ತೀನಿ. ಓಕೆ, ನಾನು ತಿಳ್ ಇದು ಪೂರ್ತಿ ನಾನು ನಿಮಗೆ ಪೂರ್ತಿ ಕಲಿಯೋಷ್ಟರಲ್ಲಿ ನೀವೇ ಮಾಡ್ಕೊಂಬಿಡ್ಬೋದು, ಆ ಥರ ಪರ್ಫೆಕ್ಟ್ ಆಗೋಯ್ತೀರಾ ನೀವು ಕರೆಕ್ಟಾಗಿ ವಿಡಿಯೋ ಪೂರ್ತಿ ನೋಡಿದ್ರೆ. ಓಕೆ, ಇದು ನಾನು ಏನು ಮಾರ್ಕ್ ಹಾಕಿದೆ ನೋಡಿ, ಇದು ಇದ್ರದ್ದು ಸೆಂಟ್ರಲ್ಲಿ, ಇದಕ್ಕೂ ಇದಕ್ಕೂ ಸೆಂಟ್ರ್ ಬರುತ್ತೆ ಇದು ಅಲ್ವಾ? ಅದರಿಂದ ಒಂಚೂರು ಕೆಳಗಡೆ ಬರುತ್ತೆ ನಮ್ಮ ಆರ್ಮೋಲು ಅಲ್ವಾ? ಇದು ಸೆಂಟ್ರು ಬಂದು ಶೋಲ್ಡರ್ ಎಂಡ್ ಆಗ್ತಾ ಇರುತ್ತೆ, ಅದರಿಂದ ಕೆಳಗಡೆ ಬಂದರೆ ಆರ್ಮೋಲ್ ಬರುತ್ತೆ. ಆ ಶೇಪಲ್ಲಿ ಮಾತ್ರ ಒಂಚೂರು ತಗೊಳ್ತೀನಿ ನಾನು. ತುಂಬ ತೆಗಿಬೇಡಿ, ಓಕೆ, ತುಂಬ ಶೇಪ್ ತೆಗಿಬೇಡಿ, ಒಂದು ಅರ್ಧ ಇಂಚ್ ತೆಗೀರಿ ಸಾಕು. ನಾನು ಅಳತೆಯಲ್ಲೇ ಹೇಳ್ಬೇಕು ಅಂದರೆ ಅರ್ಧ ಇಂಚ್ ತೆಗೀರಿ, ಅದಕ್ಕಿಂತ ಜಾಸ್ತಿ ತೆಗಿಯೋಕೆ ಹೋಗ್ಬೇಡಿ. ಇದು ಫ್ರಂಟ್ ಫ್ರಂಟು ಅಂತ ನನಗೆ ಗೊತ್ತಾಗಬೇಕಲ್ವ, ಹೊಲಿಬೇಕಾದ್ರೆ ಗೊತ್ತಾಗಬೇಕಲ್ವ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತ ನಮಗೆ ಗೊತ್ತಾಗುತ್ತೆ, ಆದರೂ ಹೇಳ್ತಾ ಇರೋದು ನಿಮಗೆ ನೋಡಿ. ಓಕೆ, ಇಲ್ಲಿ ಗಂಟೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ವಿಡಿಯೋ. ದಯವಿಟ್ಟು ಎಷ್ಟಾಗುತ್ತೋ ಶೇರ್ ಮಾಡಿ, ಒಂದು like ಮಾಡಿ ವಿಡಿಯೋಗೆ. Thank you.